ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಮಗನ birthday ಇದೆ, ನವೆಂಬರ್ ಟೆನ್. ಇವತ್ತು ಸ್ಕೂಲ್ ಇರೋದ್ರಿಂದ ಅವನು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾ ಇದ್ದಾನೆ. ಅವನಿಗೆ ಏನಂತ ಅಂದ್ರೆ ತುಂಬಾನೇ ಖುಷಿ ಅವನ್ birthday ಅಂತ ಅಂದ್ರೆ. ಯಾವಾಗ್ಲೂನು ಕೇಳ್ತಾ ಇರ್ತಿದ್ದ, ನನ್ birthday ಯಾವಾಗ, ನನ್ birthday ಯಾವಾಗ ಅಂತ. ನಾನು ನ್ಯೂ ಡ್ರೆಸ್ನ ನಾನು ಹೋದ್ ಸರಿ ಎಲ್ಲ ಶಾಪಿಂಗ್ ಮಾಡಿದಾಗ ನನ್ಗೆ ಯಾಕೋ ಆ ಸರಿ ಎಲ್ಲ ಹ್ಮ್ ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ಮನ್ಸಿರ್ಲಿಲ್ಲ. ನಾನು ಶಾಪಿಂಗ್ ಮಾಡಿರೋದು ಡ್ರೆಸ್ಸಸ್ ಎಲ್ಲ ವಿಡಿಯೋಸ್ ಮಾಡ್ಕೊಂಡಿಲ್ಲ. ನಾನು ಮತ್ತೆ ನನ್ನ ಫ್ರೆಂಡು ಫ್ರೀ ಆಗಿದ್ವಿ, ಅದಕ್ಕೋಸ್ಕರ ಇಬ್ರೇನೆ ಹೋಗಿ ಶಾಪ್ ಮಾಡ್ಕೊಂಡ್ ಬಂದಿದ್ವಿ. ಈ ಸರಿ birthday ಶಾಪಿಂಗಿಗೆ ನಾನು ನಮ್ಮ ಮನೆಯವ್ರ ಜೊತೆ ಹೋಗಿರ್ಲಿಲ್ಲ, ಫ್ರೆಂಡ್ ಜೊತೆ ಹೋಗಿನೇ ಶಾಪ್ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ಪಾಪು ಕೂಡ ನಾವು ಆ ಸ್ಕೂಲಿಗೆ ಬಿಟ್ಬಿಟ್ಟು ಬರೋಣ ಅಂತ ನಾನ್ ಕೂಡ ಹೋಗ್ತಾ ಇದ್ದೀನಿ. birthday ಅಲ್ವಾ, ಸ್ಪೆಷಲ್ ಡೇ ಆಗಿರುತ್ತೆ. ಮ್ಯಾಮಿಗೆ ಹೇಳ್ಬಿಟ್ರು ಚಾಕ್ಲೇಟ್ಸ್ ಎಲ್ಲ ಇದೆ ಅಂತ, ಆ ಕೊಡ್ಸ್ಬಿಟ್ ಬರೋಣ ಅಂತ ಹೋಗ್ತಾ ಇದೀವಿ. ಅವನಿಗೆ ಸ್ಕೂಲ್ ಹತ್ರ ಹೋಗ್ತಿದ್ದಂಗೆ ನಾಚಿಕೆನೆ ಆಗ್ಬಿಡ್ತು, ಯಾಕೋ ಒಳಗಡೆ ಹೋಗಕ್ಕೆನೆ ನಾಚಿಕೆ ಪಟ್ಕೊಂತ ಇದ್ದ. ಅದಾದ್ಮೇಲೆ ಅವ್ರ ಮ್ಯಾಮ್ ಕೂಡ ಬಂದ್ರು, ವಿಶ್ ಮಾಡಿ ಒಳಗಡೆ ಕರ್ಕೊಂಡು ಹೋದ್ರು. ಆ, ನಾನು ಕೂಡ ಒಳಗಡೆ ಹೋಗ್ಬಿಟ್ಟು ಮಕ್ಳು ಸ್ವಲ್ಪ ಅಷ್ಟೇ ಬಂದಿದ್ರು. ಇವರಿಗೆ ನೈನ್ ತರ್ಟಿಗಿರೋದು, ಆದ್ರೆ ನಾವು ನಮ್ ಚೋಟುನ ನೈನ್ ಓ ಕ್ಲಾಕಿಗೆ ಬಿಡ್ಬೇಕಲ್ವಾ, ಅದಕ್ಕೋಸ್ಕರ ಇಬ್ರು ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ. ಮತ್ತೆ ಅರ್ಧ ಗಂಟೆ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಅಂತ. ಇವ್ನು ಯಾವಾಗ್ಲೂ ಫಸ್ಟೇನೆ ಹೋಗಿರ್ತಾನೆ. ಅಷ್ಟ್ರಲ್ಲಿ ಮಕ್ಳು ಕೂಡ ಬರಕ್ಕೆ ಸ್ಟಾರ್ಟ್ ಆದ್ರು. ನಾವು ಒಂದ್ ಹತ್ತು ನಿಮಿಷ ಅಲ್ಲೇ ವೆಯ್ಟ್ ಮಾಡ್ವಿ. ಅವ್ರ ಮ್ಯಾಮ್ ಕೂಡ ಬಂದ್ರು. ಇವಾಗ ನೋಡಿ ಎಷ್ಟು ಖುಷಿಯಿಂದ ಒಳಗಡೆ ಹೋಗ್ತಿದ್ದಾನೆ ಅಂತ. ಇವನ್ birthday ಇದ್ದಿದ್ದ ದಿನ ಇನ್ನ ಒಂದ್ ಪಾಪದ birthday ಇತ್ತು. ಇಬ್ರದು ಕೂಡ ಕೂಡಿ ಸೆಲೆಬ್ರೇಟ್ ಮಾಡ್ತಾರೆ, ವಿಶ್ ಎಲ್ಲ ಮಾಡಿಸಿ ಎಲ್ಲರ ಹತ್ರ. ಅದಾದ್ಮೇಲೆ ಚಾಕ್ಲೇಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅದಕ್ಕೆ ಮ್ಯಾಮ್ ಕೂಡ ನಾನು ಹೇಳಿ ಬಂದಿದ್ದೆ, ಒಂದ್ ಸ್ವಲ್ಪ ರೆಕಾರ್ಡ್ ಮಾಡಿ ಕಳ್ಸಿ ಮ್ಯಾಮ್ ಅಂತ. ಅವ್ರು ಕೂಡ ಕೇಳ್ತಾ ಇದ್ರು, ಯೂಟ್ಯೂಬ್ ಚಾನಲ್ ಇದೆಯಾ ಮೇಡಮ್ ನಿಮ್ದು ಅಂತ. ಅಷ್ಟೇ ಅವನು ಪಾಪನ್ ಕೇಳಿದ್ರಂತೆ, ಅವ್ನ್ ಗೊತ್ತಿಲ್ಲ ನನ್ಗೆ ಅಂದಂತೆ. ಮನೇಲಿ ನೋಡಿದ್ರೆ ಇಷ್ಟೊಂದ್ ಮಾತಾಡ್ತಾನೆ, ಅಲ್ಲಿ ಗೊತ್ತಿಲ್ಲ ಅಂತ ಹೇಳಿದಾನೆ. ಹೌದು ಮೇಡಮ್ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಓಕೆ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು. ಹಾಗೇನೆ ಮಕ್ಳೆಲ್ಲ ವಿಶ್ ಮಾಡ್ಬೇಕಿದ್ರೆ ಒಂದು ಸ್ಮಾಲ್ ವಿಡಿಯೋನ ಮಾಡಿ ಕಳ್ಸಿದ್ರು, ಅದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ಫುಲ್ ವಿಡಿಯೋಸ್ನ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊಂತೀನಿ. ಅದಾದ್ಮೇಲೆ ನಾವು ಈ ಸರಿ ಬರ್ಡೇನ ಮನೇಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ,
ಯಾಕಂದರೆ ಅವನು ಹೊರಗಡೆ ಸೆಲೆಬ್ರೇಟ್ ಮಾಡೋದು ಬೇಡ ನನಗೆ, ಮನೇಲೇ ಮಾಡೋಣ ಅಂತ ಹೇಳ್ತಾ ಇದ್ದ. ಮಕ್ಕಳನ್ನೆಲ್ಲ ಕರಿಬೇಕು ಅಂತ. ಅವನಿನ್ನ ಚಿಕ್ಕವನಲ್ವ, ಅವನಿಗೆ ಗೊತ್ತಿಲ್ಲ. ಅದಕ್ಕೆ ಓಕೆ ಮಕ್ಕಳನ್ನೆಲ್ಲ ಕರೆದ್ಬಿಟ್ಟು ಮಾಡೋಣ ಅಂತ ಸಿಂಪಲ್ಲಾಗಿ ನಾವು ಸೆಲೆಬ್ರೇಟ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀವಿ. ಏನು ಗೊತ್ತಾ, ಮನೆಯಲ್ಲಿ ನಾವು ನಮ್ಮ ಫಸ್ಟ್ ಕ್ವಾರ್ಟರ್ಸಲ್ಲಿ ಇದ್ದಾಗೆಲ್ಲ ತುಂಬಾ ಡೆಕೋರೇಟ್ ಎಲ್ಲ ಮಾಡ್ತಿದ್ವಿ.
ಇವಾಗ ಇಲ್ಲಿ ಸುಮ್ನೆ ಗೋಡೆಗಳೆಲ್ಲ ಹಾಳಾಗುತ್ತೆ ಅಂತ ನಾನು ಏನೂ ಡೆಕೋರೇಟ್ ಮಾಡಕ್ ಹೋಗಲ್ಲ, ಮನೇಲೆ ಸಿಂಪಲ್ ಆಗಿ ಮಾಡೋಣ ಅಂತ ಮಾಡ್ತಾ ಇದೀವಿ. ಅಷ್ಟರಲ್ಲಿ ಅಮ್ಮ ಮತ್ತೆ ತಮ್ಮಂಗೆ ಯಾವಾಗ್ಲೂ ಹೇಳ್ತಿರ್ತಿದ್ದ ಅವನು, ನನಗೆ ವಾಚ್ ಬೇಕು ಮಮ್ಮ, ನನ್ನ ಬರ್ಡೇಗೆ ವಾಚ್ ಬೇಕು ನನ್ಗೆ ಅಂತ. ನನ್ನ ತಮ್ಮ ಕೂಡ ವಾಚ್ ಆರ್ಡರ್ ಮಾಡಿ ಇಟ್ಕೊಂಡಿದ್ದ ಅಲ್ವಾ, ಅದನ್ನ ಬರ್ಡೇನೇ ಇದೆಯಲ್ಲ ಹಾಗೆ ಹೋಗ್ಬಿಟ್ ಬರೋಣ ಅಂದ್ಬಿಟ್ಟು ಅಮ್ಮ ಮತ್ತೆ ತಮ್ಮ ಅಷ್ಟೇ ಬಂದಿದ್ರು. ತಂಗಿನ ಕೂಡ ಕರೆದ್ವಿ, ಆದ್ರೆ ಇವಾಗ ತಾನೇ ಬಂದಿದೀವಿ, ಅವಳಿಗೂ ಒಂದ್ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಅವಳು ಬರಕ್ಕಾಗ್ಲಿಲ್ಲ.
ಹಾಗೇನೆ ಅಮ್ಮ ತಮ್ಮ ಬಂದಿದ್ರಲ್ವಾ, ಸಂಜೆ ಊಟಕ್ಕೆ ಏನಾದ್ರೂ ಮಾಡೋಣ ಸ್ಪೆಷಲ್ಲು, ನಾನ್ ವೆಜ್ ಬೇಡ ಅವತ್ತು ಮಂಡೇ ಆಗಿರೋದ್ರಿಂದ ವೆಜ್ ಗೀ ರೈಸ್ ಮಾಡ್ತಾ ಇದ್ದೆ. ಆ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಿದ್ದೆ, ತುಂಬಾನೇ ಚೆನ್ನಾಗಿ ಬಂದಿತ್ತು ಎಲ್ಲ. ಪೂರಿ ಮತ್ತೆ ನಮಗೆ ಚಪಾತಿ, ಮಕ್ಕಳಿಗೆಲ್ಲ ಪೂರಿ ಮಾಡೋಣ ಅಂತ ಮಾಡ್ಬಿಟ್ಟು ಆ ಪನ್ನೀರ್ ಕರಿ ಕೂಡ ಮಾಡಿದ್ದೆ. ನಮ್ಮ ಫ್ರೆಂಡ್ ಒಬ್ರು ಫ್ಯಾಮಿಲಿಗೆ ಅಷ್ಟೇ ಹೇಳಿದ್ದು, ಇನ್ ಯಾರಿಗೂ ಇನ್ವೈಟ್ ಮಾಡಿರ್ಲಿಲ್ಲ ಜಾಸ್ತಿ, ಮಕ್ಳಿಗಷ್ಟೇ ಮಾಡಿ ಸಿಂಪಲ್ ಆಗಿ ನಾವು birthday ಸೆಲೆಬ್ರೇಟ್ ಮಾಡಿದ್ವಿ. ಆದ್ರೆ ಕೇಕ್ನ ನಾವ್ ಯಾವಾಗ್ಲೂ ಥೀಮ್ ಕೇಕ್ ಅಲ್ಲೇ ಮಾಡ್ಸೋದ್ರಿಂದ ಅವ್ನಿನ್ನ ಚಿಕ್ಕವನಲ್ವಾ, ಹ್ಮ್ ನೋಡೋಣ ನೆಕ್ಸ್ಟ್ ಇಯರ್ ಇಂದ ಬೇಡ ಪಾಪು ಅಂತ ಹೇಳಿದ್ರು ಕೇಳಲ್ಲ ಅವ್ನ್. ಇವಾಗ ಒಂದ್ ಸ್ವಲ್ಪ ಅವನಿಗೆ ಇನ್ನ ಅರ್ಥ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಆ ಗೀ ರೈಸ್ ಅಂತೂ ಸೂಪರ್ ಆಗಿ ಬಂದಿತ್ತು, ಎಲ್ಲ ಚೆನ್ನಾಗ್ ಬಂದಿತ್ತು, ಎಲ್ಲ ಟೇಸ್ಟಿಯಾಗಿತ್ತು. ಹ್ಮ್ ಎಲ್ಲಾನು ಕೂಡ ನಾನು ಸಂಜೆನೆ ಮಾಡ್ದೆ, ಸಂಜೆನೆ ಟೈಮ್ ಇದ್ದಾಗೆಲ್ಲ ಮಾಡ್ಕೊಂಡು ಒಂದ್ ಸ್ವಲ್ಪ ಸ್ವಲ್ಪ ಎಲ್ಲ ನಾನು ಬೆಳಿಗ್ಗೆಯಿಂದನೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಬೇಗ ಬೇಗ ಅಡುಗೆ ಕೂಡ ಆಯ್ತು. ಅದಾದ್ಮೇಲೆ ಕೇಕ್ ಕೂಡ ತಗೊಂಡ್ ಬಂದ್ರು ನಮ್ಮ ಮನೆಯವ್ರು. ಹಿಂದಿನ ದಿನನೇ ಆರ್ಡರ್ ಕೊಟ್ಟು ಬಂದಿದ್ವಿ ಅಂತ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ ನಿಮ್ ಜೊತೆ. ಹಾಗೇನೆ ಮಕ್ಳು ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರು. ನನ್ ದೊಡ್ಡ ಮಗ್ಳುನು ಚಿಕ್ಕ ಮಗ್ಳುನು ಟ್ಯೂಷನಿಗೆ ಹೋಗಿದ್ರಿಂದ ನಾವು ಸೆವೆನ್ ಸೆವೆನ್ ತರ್ಟಿವರೆಗೆನೆ ಕೇಕ್ ಕಟ್ ಮಾಡಿಸ್ಲಿಕ್ಕೆ ಯಾವಾಗ್ಲೂ ವೆಯ್ಟ್ ಮಾಡ್ತಾ ಇರ್ತೀವಿ, ಆ ಅವರೆಲ್ಲ ಬರ್ಲಿ ಅಂದ್ಬಿಟ್ಟು. ಎಲ್ಲ ಮಕ್ಳು ಕೂಡ ಇಲ್ಲಿ ಟ್ಯೂಷನಿಗೆಲ್ಲ ಹೋಗೋದ್ರಿಂದ ಸೆವೆನ್ ಫಾರ್ಟಿ ಫೈವ್ ಏಯ್ಟೇ ಆಗಿತ್ತು ನಾವು ಕೇಕ್ ಕಟ್ ಮಾಡಿಸ್ಬೇಕಾದ್ರೆ. ಕೇಕ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು, ಡಾಲ್ಫಿನಲ್ಲಿ ಮಾಡಿಸಿದ್ದು. ಮತ್ತೆ ಹ್ಮ್ ಏನು Spider-Man cake ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಮಕ್ಕಳೆಲ್ಲ ಬರ್ಲಿಕ್ಕೆ ಕೂಡ ಸ್ಟಾರ್ಟ್ ಆದ್ರು. ಆ ನನ್ ಮಕ್ಳು ಎಲ್ರುನು ಇನ್ವೈಟ್ ಮಾಡಕ್ಕೆ ಅಂದ್ಬಿಟ್ಟು ದೊಡ್ಡ ಮಗಳೇ ಹೋಗಿದ್ಲು, ಎಲ್ರುನು ಕರೆದ್ಬಿಟ್ಟು ಬರ್ತೀನಿ ಅಮ್ಮ ಅಂತ. ನನ್ ಫ್ರೆಂಡ್ಸ್ ಕೂಡ ಬಂದ್ರು ಅಷ್ಟ್ರಲ್ಲಿ. ಆ ಕೇಕ್ ಕೂಡ ಕಟ್ ಮಾಡಿ ನಾವು ಈ ದಿನನ ಎಂಜಾಯ್ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಎಂಜಾಯ್ ಮಾಡ್ತಾನೆ ಪಾಪು. ಪಾಪುಗಂತೂ birthday ಅಂದ್ರೆ ಇದು ಕೂಡ ಅಷ್ಟೇ, ಬೆಳಿಗ್ಗೆ ಹಾಕೊಂಡು ಹೋಗಿದ್ದಲ್ಲ ಆ ಡ್ರೆಸ್ಸು, ಒಂದ್ ಶರ್ಟ್ ಒಂದ್ ಟೀ ಶರ್ಟ್ ತಗೊಂಡ್ಬಂದಿದ್ದೆ, ಎರಡು ಕೂಡ ತುಂಬಾನೇ ಚೆನ್ನಾಗಿರೋ ಸಿಕ್ಕಿತ್ತು ಈ ಸರಿ ಅವನಿಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ಕೂಡ. ಕೇಕ್ ಕೂಡ ನೋಡಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬಾನೇ ಚೆನ್ನಾಗಿ ಬಂದಿತ್ತು. ಮತ್ತೆ ನಾನು ಅವ್ರಿಗೆ ಹೇಳ್ಬಿಟ್ ಬಂದಿದ್ದೆ ಫಸ್ಟೇ, ಕ್ರೀಮ್ಸ್ ಎಲ್ಲ ಜಾಸ್ತಿ ಹಾಕ್ಬೇಡಿ, ಲೈಟ್ ಆಗಿರ್ಲಿ ಅಂತ. ಕೋಟಿಂಗ್ ಅಲ್ಲಿ ಅಷ್ಟೇ ಒಂದ್ ಸ್ವಲ್ಪ ಜಾಸ್ತಿ ಕ್ರೀಮ್ ಇತ್ತು, ಆ ಒಳಗಡೆ ಎಲ್ಲ ಫುಲ್ ಲೈಟ್ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಎಲ್ರು ಕೂಡ ಅದೇ ಹೇಳ್ತಾ ಇದ್ರು ಕೇಕ್ ಚೆನ್ನಾಗಿದೆ ಅಂತ.
ಕೇಕ್ ಎಲ್ಲ ಕಟ್ ಮಾಡಿ ಆದ್ಮೇಲೆ ಮಕ್ಳೆಲ್ಲ ಗಿಫ್ಟ್ಸ್ ಎಲ್ಲ ತಗೊಬಂದಿದ್ರು, ಅದನ್ನೆಲ್ಲ ಕೊಡ್ತಾ ಇದ್ರು. ಅವನಿಗಂದ್ರೆ ಗಿಫ್ಟ್ಸ್ ಅಂದ್ರೆ ಸಖತ್ ಇಷ್ಟ. ಅದು ಬೇರೆ ಈ ಸರಿ ವಾಚ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಆ ಕ್ರಯನ್ಸ್ ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತಗೊಂಬಂದಿದ್ರು. ಆ ಅದನ್ನು ಕೂಡ ಎಲ್ಲ ಕಲೆಕ್ಟ್ ಮಾಡ್ಕೊಂಡ. ಎಲ್ಲ ಇಷ್ಟ ಆಗ್ತಿತ್ತು ಅವನಿಗೆ ಗಿಫ್ಟ್ಸ್ ಎಲ್ಲ ಇಸ್ಕೊಳಕ್ಕೆ. ಅಂದ್ರೆ ಮಕ್ಳಲ್ವಾ, ಅವ್ರಿಗೆ ಏನ್ ಗೊತ್ತಾಗುತ್ತೆ.
ಆ, ಅದಾದ್ಮೇಲೆ ಮತ್ತೆ ಕೇಕ್ಸ್ ಎಲ್ಲ ತಿಂದಿದ್ದಾಯ್ತು. ಯಾವಾಗ್ಲೂ ನನಗೆ ಏನಾಗುತ್ತೆ ಅಂತ ಅಂದ್ರೆ ಫುಲ್ ಕಂಟಿನ್ಯೂಸ್ ಆಗಿ ವಿಡಿಯೋನೇ ಮಾಡ್ಕೊಳಕ್ಕಾಗಲ್ಲ. ಇದೊಂದೆಲ್ಲ ಮಾಡ್ಕೊಂಡೆ ಅಲ್ವಾ, ಲಾಸ್ಟ್ ಅಲ್ಲಿ ಊಟ ಎಲ್ಲ ಮಾಡ್ತಾ ಇದ್ವಲ್ವಾ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದೇ ನನಗೆ ಮರ್ತೋಗ್ಬಿಟ್ಟಿದ್ದೆ. ಆ ತರ ಆಗ್ತು ಅಷ್ಟೇ. ಅದಾದ್ಮೇಲೆ ಮಕ್ಳೆಲ್ಲ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಹೋದ್ರು, ನಾವು ಕೂಡ ಊಟ ಎಲ್ಲ ಮಾಡಿದ್ವಿ. ಆ ನನ್ ತಮ್ಮ ಕೂಡ ಏನೋ ಕೆಲ್ಸ ಇದೆ ಅಂದ್ಬಿಟ್ಟು ಅವ್ನ್ ಕೂಡ ನೈಟೇ ಹೊರಟ್ಬಿಟ್ಟ, ಅವ್ನು ಉಳ್ಕೊಳ್ಳಿಲ್ಲ. ಅದಾದ್ಮೇಲೆ ಮಾರನೇ ಬೆಳಿಗ್ಗೆ ಅಮ್ಮ ಕೂಡ ಹೊರಟ್ರು. ಅದೆಲ್ಲ ನಾನು ವಿಡಿಯೋನೇ ಮಾಡ್ಕೊಳಕ್ ಹೋಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹ್ಮ್ ಸ್ವಲ್ಪ ಹುಷಾರ್ ಕೂಡ ಇಲ್ಲ, ಹಾಗಾಗಿ ನನಗೆ ಅಷ್ಟು ವಿಡಿಯೋಸ್ ಎಲ್ಲ ಹಾಕಕ್ ಆಗ್ತಿಲ್ಲ. ವಿಡಿಯೋಸ್ ಇದೆ ಆದ್ರೆ ಎಡಿಟ್ ಮಾಡಕ್ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಆ ಇನ್ನ ನೆಕ್ಸ್ಟ್ ವಿಡಿಯೋ ಬರೋ ವಿಡಿಯೋಗಳಲ್ಲಿ ನಾನು ಫುಲ್ ಎಲ್ಲ ವಿಡಿಯೋನ ಹಾಕ್ತೀನಿ. ಒಂದ್ ಸ್ವಲ್ಪ ಲೇಟ್ ಆಗ್ಬೋದು, ಒಂದ್ ಎರಡ್ ಮೂರ್ ದಿನ ಲೇಟ್ ಆಗ್ಬೋದು ಅಷ್ಟೇ. ಫುಲ್ ವಿಡಿಯೋನ ನೋಡಿ Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ, ಆ, ನೀವು ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ.